ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗ ಒಂದು ಸಕಲ ದೇಹ ಕಟ್ಟುಗೆ ಮಂತ್ರ ನಿಮ್ಗೆ ಹೇಳ್ತಿದ್ದೀನಿ. ಸಕಲ ದೇಹ ಕಟ್ಟುವನ್ನು ಮಾಡುವುದು ಯಾವ ರೀತಿ ಅನ್ನೋದು ನಿಮ್ಗೆ ಹೇಳ್ತಿದ್ದೀನಿ. ಸಕಲ ದೇಹ ಕಟ್ಟು ಅಂದರೆ ನೀವು ಯಾವ ರೀತಿಯಾಗಿ ಇದನ್ನು ಜಪ ತಪ ಮಾಡಬೇಕು ಅನ್ನೋದನ್ನು ನಿಮ್ಗೆ ತಿಳಿಸ್ತಿದ್ದೀನಿ. ಈ ಮಂತ್ರನ ನೀವು ಮುಂಚಿತವಾಗಿ ಇದನ್ನು ಜಪ ಮಾಡಬೇಕು, ಸಿದ್ಧಿ ಮಾಡ್ಕೋಬೇಕು ಅಂದರೆ ನೀವು ಹರಿಯೋ ನೀರಿನಲ್ಲಿ ನಿಂತು ನೀವು ಇದನ್ನು ಜಪ ಮಾಡಬೇಕು. ಜಪ ಮಾಡುವಾಗ ನೀವು ಸ್ಫಟಿಕ ಮಣಿಯಿಂದ ಜಪ ಮಾಡಬೇಕು. ನೀರಿನಲ್ಲಿ ನಿಂತ್ಕೊಂಡು ಕೈಯಲ್ಲಿ ಸ್ಫಟಿಕ ಮಣಿ ಮಾಲೆಯನ್ನು ಹಿಡಿದುಕೊಂಡು ಲೇಪಿಸಿ ಅದನ್ನು ಲೆಕ್ಕ ಮಾಡಬೇಕು, ಜಪಿಸಬೇಕು. ಮರುದಿನ ಮನೆಯಲ್ಲಿ ನೀವೇನು ಮಾಡಬೇಕು, ನೀರಿನಲ್ಲಿ ಜಪ ಮಾಡ್ಕೊಂಡು ಬರ್ತೀರಾ ಸ್ಫಟಿಕ ಮಣಿಯಲ್ಲಿ. ಮತ್ತು ಮನೆಯಲ್ಲಿ ಬಂದು ಏನು ಮಾಡಬೇಕು ಅಂದರೆ ವಿನಾಯಕನಿಗೆ ಗರಿಕೆಯಿಂದ ಅಲಂಕರಿಸಿ ಧೂಪ ದೀಪಗಳನ್ನು ನೆರವೇರಿಸಬೇಕು. ವಿನಾಯಕನಿಗೆ ಧೂಪ ದೀಪ ನೈವೇದ್ಯ, ಒಂದು ಹೋಮ, ಚಿಕ್ಕದಾದಂಥ ಒಂದು ಹೋಮ ಮಾಡೋದ್ರಿಂದ ನಿಮಗೆ ಸಕಲ ಸಿದ್ಧಿಗಳು ಅನುಭವಿಸ್ ಅನುಭವಿಸ್ತೀರ, ಸಕಲ ಕಾರ್ಯಗಳು ಸಿದ್ಧಿ ಆಗ್ತವೆ, ನಿಮ್ಮ ಇಷ್ಟಾರ್ಥಗಳು ನೆರವೇರ್ತವೆ, ನೀವು ಅಂದ್ಕೊಂಡಿದ್ದ ಕೆಲಸ ಸಿದ್ಧಿ ಆಗುತ್ತೆ. ನೀವು ಮಂತ್ರ ಕಲಿಬೇಕು ಅಂದವರು ಮಂತ್ರ ಸಿದ್ಧಿ ಆಗುತ್ತೆ. ಅಂಥವ್ರಿಗೆಲ್ಲ ಇದು ಬಹಳ ಪವರ್ಫುಲ್ ಆದಂಥ ಒಂದು ಮಂತ್ರ. ಈ ಮಂತ್ರ ನಿಮಗೆ ಏನಾಗುತ್ತೆ ಅಂದರೆ, ಈ ಮಂತ್ರದಿಂದ ನೀವು ಹಿಡಿದಂಥ ಕಾರ್ಯ ಜಯವಾಗುತ್ತೆ. ನೀವು ಯಾವ ಕಾರ್ಯ ಮಾಡಬೇಕು ಅಂತಿದ್ದೀರ ಆ ಕಾರ್ಯ ಸಿದ್ಧಿ ಆಗುತ್ತೆ. ಈ ರೀತಿಯಾದಂಥ ಇದು ಒಂದು ಯಂತ್ರ. ಇದಕ್ಕೆ ನೀವು ಯಂತ್ರನ ಮನೆಯಲ್ಲಿ ವಿನಾಯಕನ ಪೂಜೆ ಮಾಡಬೇಕು, ಗರಿಕೆಯಿಂದ ಅಲಂಕರಿಸಿ ಧೂಪ ದೀಪಗಳನ್ನು ನೆರವೇರಿಸಿ ಪೂಜಿಸಬೇಕು. ಮತ್ತು ಹಾಲು ಹಣ್ಣು ತಾಂಬೂಲಗಳನ್ನು ನೀವು ಸಮರ್ಪಿಸಬೇಕು. ಮತ್ತು ಸ್ಫಟಿಕ ಸ್ಫಟಿಕ ಜಪಮಾಲೆಯನ್ನು ಕೂಡ ಲೆಕ್ಕಿಸ್ತಾ ನೀವು ದಿನಕ್ಕೆ ನೂರೆಂಟರಂತೆ ಹನ್ನೊಂದು ದಿನಗಳು ಕ ಜಪಿಸಬೇಕು. ನೀವು ಹನ್ನೊಂದು ದಿನಗಳು ಜಪಿಸೋದ್ರಿಂದ ಸರ್ವ ಮಂತ್ರಗಳು ಸರ್ವ ಮೂಲಿಕೆಗಳು ಸಿದ್ಧಿಸ್ತವೆ ನಿಮಗೆ. ನಿಮಗೆ ಮೂಲಿಕೆಗಳಲ್ಲಿ ಯಾವ್ಯಾವ ಮೂಲಿಕೆ ಎಲ್ಲೆಲ್ಲಿದೆ ಅನ್ನೋದು ಕೂಡ ನಿಮಗೆ ಗೋಚರ ಆಗುತ್ತೆ. ಸ ಸಕಲ ಜನಗಳು ಕೂಡ ನಿಮಗೆ ಸಿದ್ಧಿ ಆಗ್ತಾರೆ. ನಿಮಗೆ ಶ ಜನ ಜನ ಮನ ಧನ ಎಲ್ಲ ನಿಮಗೆ ವಶವಾಗುತ್ತೆ. ಆ ಥರವಾದಂಥ ಒಂದು ಯಂತ್ರ ಮಂತ್ರ ಸ್ಫಟಿಕ ಮಾಲೆಯಿಂದ ನೀವು ಜಪ ಮಾಡೋದ್ರಿಂದ ನಿಮಗೆ ಅದೃಷ್ಟನೇ ಬದಲಾವಣೆ ಆಗುತ್ತೆ. ಅಂಥ ಅದ್ಭುತವಾದಂಥ ಒಂದು ಮಂತ್ರ ಇದು. ಇದು ಬಂದು ಸಕಲ ದೇಹ ಕಟ್ಟು ಮಂತ್ರ. ನಾವು ಈ ದೇಹ ಕಟ್ಟು ಮಂತ್ರನ ಎಲ್ಲಾದರೂ ಮಶಾಣದಲ್ಲಿ ಕೂತ್ಕೊಂಡು ಜಪ ಮಾಡುವಾಗ ನಾವು ಈ ಕಟ್ಟು ಮಂತ್ರನ ಈ ಬುತ್ತಿನಲ್ಲಿ ಮಂತ್ರಿಸ್ಬಿಟ್ಟು ನಾವು ಸುತ್ತೂರು ಹಾಕ್ಕೊಂಡು ಕುತ್ಕೊಳ್ಳೋದ್ರಿಂದ ಅಲ್ಲಿ ಹುಲಿ ಬಂತು ಅಂದ್ರೂ ಕೂಡ ನಮ್ಮನ್ನೇನು ಮಾಡಲ್ಲ, ಕರಡಿ ಬಂದ್ರೂ ಏನು ಮಾಡಲ್ಲ. ನಾವು ಜಪ ಮಾಡಿ ಹೇಳೋವರೆಗೂ ನಮ್ಮ ಕಟ್ಟು ಬಿಚ್ಚೋದಿಲ್ಲ. ಆ ರೀತಿಯಾದಂಥ ಕಟ್ಟು ಹಾಕೊಳ್ಳೋದಕ್ಕೆ ಇದೊಂದು ಮಂತ್ರ. ಮತ್ತು ನಿಮಗೆ ಇನ್ನೂ ಹಲವಾರು ರೀತಿಯಲ್ಲಿ ಈ ಕೆಲಸಕ್ಕೆ ಹೋಗಬೇಕು ಅಂದಾಗ, ಯಾರೋ ಶತ್ರುಗಳ ಹತ್ರ ಹೋಗಬೇಕು ಅಂದಾಗ ನೀವು ಹೋದಾಗ ಅದರಲ್ಲಿ ಅವರು ಯಾವಾಗೂ ನಿಮ್ಮನ್ನು ನೋಡಿದ ಕಿರಿಕಿರಿ ಅನ್ನೋರ ಹತ್ರ ಇದು ಕಟ್ಟು ಮಂತ್ರನ ಹೇಳ್ಕೊಂಡು ಕಟ್ಟು ಹಾಕ್ಕೊಂಡು ಹೋಗೋದ್ರಿಂದ ನಿಮ್ಮ ಶತ್ರುಗಳು ನಿಮ್ಮನ್ನು ನೋಡಿ ತಲೆ ಬಾಗಿಸ್ಕೊಂಡು ಆ ಕಡೆ ತಿರ್ಕೊತಾರೆ. ಆ ರೀತಿಯಾದಂಥ ಒಂದು ಕಟ್ಟು ಮಂತ್ರ ಇದು, ದೇಹ ಕಟ್ಟು ಮಂತ್ರ. ದೇಹ ಕಟ್ಟಿಗೆ ನೀವು ನೀರಿನಲ್ಲಿ ಕುತ್ಕೊತೀರ, ನೀರಿನಲ್ಲಿ ಕುತ್ಕೊಂಡು ಜಪ ಮಾಡುವಾಗ ಮೀನುಗಳು ಬರ್ತವೆ, ಮತ್ತು ಆಮೆಗಳು ಬರ್ತವೆ, ಏನೇನೋ ಅಲ್ಲಿ ಬ ಇರ್ತವೆ. ಅಲ್ಲಿರುವಾಗ ನೀವೇನು ಮಾಡಬೇಕು ಅಂದರೆ ಅದನ್ನು ನೀವು ದಿ ಕಟ್ಟು ಮಂತ್ರ ಹಾಕ್ಕೊಂಡು ಈ ಬುತ್ತಿನ ಕಟ್ ಮಾ ಕ ಹಾಕ್ಕೊಂಡು ಕಟ್ಟು ಮಾಡ್ಕೊಂಡು ಕುತ್ಕೊಂಡ್ರೆ ನಿಮಗೆ ಯಾರೂ ಕೂಡ ನಿಮ್ಮನ್ನು ಮುಟ್ಟಲ್ಲ. ನೀವು ಬೇಕಾದರೆ ನೋಡಿ, ಮೀನುಗಳು ಬಂದು ಅಲ್ಲಿ ಹೋದರೆ ಸಾಕು ಕಾಲೆಲ್ಲ ಕಚ್ಚುತ್ತಾ ಇರ್ತವೆ. ಅಂಥ ಸಮಯದಲ್ಲಿ ನಮ್ಮನ್ನು ಒಂದು ಮೀನು ಮುಟ್ಟೋದಿಲ್ಲ. ಮಶಾಣಕ್ಕೆ ಹೋಗ್ತೀರಾ, ಅಲ್ಲಿ ನೀವು ಈ ಕಟ್ಟು ಮಂತ್ರ ಹೇಳ್ಕೊಂಡು ನೀವು ಕುತ್ಕೊಳ್ಳೋದ್ರಿಂದ ನಿಮಗೆ ಯಾವ ಪ್ರಾಪ್ ಯಾವ ತೊಂದರೆನೂ ಆಗೋದಿಲ್ಲ, ಯಾವ ದುಷ್ಟಶಕ್ತಿಗಳು ನಿಮ್ಮನ್ನು ಮುಟ್ಟೋದಿಲ್ಲ. ಇದನ್ನು ನೀವು ದಿನನಿತ್ಯ ನೀವು ಕಟ್ಟು ಮಂತ್ರನ ಜಪ ಮಾಡ್ತಾ ಇದ್ದರೆ ಯಾವ ಮಾಟ ಮಂತ್ರಗಳು ಕೂಡ ನಿಮಗೆ ಹತ್ರ ಬರೋದಿಲ್ಲ. ಆ ರೀತಿಯಾದ ಅಂದ್ರೆ ದೇಹ ಕಟ್ಟು ಮಂತ್ರ ಇದು. ಇದನ್ನು ಮಾಡಿಕೊಂಡು ನಿಮಗೆ ಸಮೃದ್ಧಿಯಾದಂಥ ಕಾರ್ಯನ ಮಾಡಿ ಸಾಧನೆ ಮಾಡ್ಬೋದು. ಪ್ರಿಯ ವೀಕ್ಷಕರೇ, ನಿಮಗೆ ಇದನ್ನು ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.